Friends, welcome back to my channel Revathi Kannada vlog. ಯಾರೆಲ್ಲ ನನ್ನ RG tailoring class ನೋಡಿಬಿಟ್ಟು ಸಪೋರ್ಟ್ ಮಾಡ್ತೀರೋ ಈ ಚಾನಲಿಗೂ ಅದೇ ರೀತಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ಈ ಚಾನಲಲ್ಲಿ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಏನಂತಂದರೆ, ಅಮಾವಾಸ್ಯೆ ಪೂಜೆನ ಮಾಡೋದನ್ನ ತುಂಬ ವೀಡಿಯೋಸ್ ನಾನು RG tailoring ಕ್ಲಾಸಲ್ಲಿ ಹಾಕಿದ್ದೆ. ಆದರೆ ಅದು ಎಷ್ಟು ವೀಡಿಯೋಸ್ ಹಾಕಿದ್ದೀನೋ ಅಂತ ನನಗೂ ಗೊತ್ತಿಲ್ಲ. ಅದನ್ನು ನೋಡಿಬಿಟ್ಟು ಅದು ರೆಮಿಡಿನ ಫಾಲೋ ಮಾಡಿದವ್ರು ತುಂಬ ಜನ ನನಗೆ ಕಮೆಂಟ್ ಮಾಡಿದರು, ಇದು ನಮಗೆ ವರ್ಕ್ ಆಗಿದೆ, ತುಂಬ thanks ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗೆ Revathi Kannada vlog ಚಾನಲಲ್ಲಿ ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕ್ತೀನಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹೇಗಂದರೆ, ಸ್ವಂತ ನಾನೇ ಈ ಕಣ್ಣು ದೃಷ್ಟಿಯಿಂದ ಆ ನೋವನ್ನು ಅನುಭವಿಸಿ ನಾನು ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈ ಅಮಾವಾಸ್ಯೆ ಒಂದು 2-3 ದಿವಸ ಇದ್ದಾಗ ನಂಗೆ ತುಂಬಾ ಹುಷಾರು ತಪ್ತಿತ್ತು. ಆಗ ನನಗೆ ಏನಂತ ಗೊತ್ತಿಲ್ಲ, ಒಟ್ಟು ನಾನು ಟೋಟಲಿ ಒಂದು ವಾರ ಅಂತೂ ಕೆಲಸನೇ ಮಾಡ್ತಾ ಇರಲಿಲ್ಲ. ಆವಾಗ ನಾನು ಈ ರೆಮಿಡಿಗಳನ್ನೆಲ್ಲ ಫಾಲೋ ಮಾಡ್ತಾ ಬಂದೆ. ನೀವೇನಾದರೂ ಈ ವಿಡಿಯೋ ನೋಡಿಲ್ಲ ಅಂತಂದರೆ ನಾನು ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಹಾಗೆಯೇ RG tailoring ಕ್ಲಾಸಿಗೆ ನೀವು ಹೋದರೆ ಈ ವಿಡಿಯೋಸ್ಗಳೆಲ್ಲ ಸಿಗುತ್ತೆ. ನಾನು ಅಮಾವಾಸ್ಯೆ ದಿನ ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಈ ವಿಡಿಯೋ ನಿಮಗೆ ಹಾಕ್ತಾ ಇದ್ದೀನಿ. ಇದು ನಾನು ಇವತ್ತು ಒಂದು 5ರಿಂದ 6 ಟಿಪ್ಸನ್ನು ಹೇಳ್ತೀನಿ. ಅದು ಇಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಅಮಾವಾಸ್ಯೆ ದಿವಸ ಮಾಡ್ಕೊಬೋದು. ಟೈಲರ್ಸ್ ಆಗಿದ್ದರೆ, ನಾನು ಆದಷ್ಟು ಟೈಲರ್ಸ್ಗಳಿಗೆ ವಿಡಿಯೋ ಮಾಡಿರೋದ್ರಿಂದ ಟೈಲರ್ಸ್ ಆಗಿದ್ದರೆ ನೀವು ಈ ಟಿಪ್ಸನ್ನೆಲ್ಲ ಫಾಲೋ ಮಾಡಿ. ಟೈಲರ್ಸ್ ಅಲ್ಲದೆ ನಾವು ನಾರ್ಮಲ್ ಮನೇಲಿದ್ದೀವಿ, ನಾವು ಬೇರೆ ಬಿಸ್ನೆಸ್ ಮಾಡ್ತೀವಿ ಅನ್ನೋರು ಸಹಿತ ಫಾಲೋ ಮಾಡ್ಬೋದು. ನನಗೆ ನೀವು ಕಮೆಂಟ್ ಮಾಡಿ. ಹಾಗೆಯೇ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಅಕ್ಕ ನಾವು ಕಮೆಂಟ್ ಮಾಡಿದ್ರೆ ನೀವು ರಿಪ್ಲೈ ಮಾಡಲ್ಲ ಅಂತೇಳಿ. ಇಲ್ಲ ಸಿಸ್ಟರ್, ಆದರೆ ಮಿಸ್ ಆಗಿ ಎಲ್ಲೋ ನೋಡದೆ ಇದ್ನೇನೋ, ಹಾಗಾಗಿ ಅಷ್ಟು ಬಿಟ್ಟರೆ ಮತ್ತೆ ನನಗೆ ಇಂಗ್ಲೀಷಲ್ಲಿ ಟೈಪ್ ಮಾಡಿ ಕಳಿಸ್ತೀರಾ, ಅದು ನಂಗೆ ಓದೋಕ್ಕೆಲ್ಲ ಬರುತ್ತೆ, ಅರ್ಥ ಆಗುತ್ತೆ. ಆದರೆ ನೀವು ಅರ್ಥ ಆಗದಿರೋ ಥರ ಬರೆದು ಕಳಿಸಿದಾಗ ನಂಗೆ ಅದು ಅರ್ಥ ಆಗದಿದ್ದಾಗ ನಾನು ರಿಪ್ಲೈ ಮಾಡೋದಕ್ಕೆ ಹೋಗಲ್ಲ. ಅರ್ಥ ಆಗಿತ್ತು, ನಾನು ಆ ಕಮೆಂಟ್ ನೋಡಿದ್ದೆ ಅಂದರೆ ಖಂಡಿತವಾಗ್ಲೂ ನಾನು ಆ ಕಮೆಂಟ್ ನಾಡ್ದು ಬರುವಂಥ 24 ಅಮಾವಾಸ್ಯೆ ಪೂಜೆನ ನಾನು ಯಾವ ರೀತಿ ಮಾಡ್ತೀನಿ, ಅದಕ್ಕೆ ನೀವು ಏನು ಪೂರ್ವ ಸಿದ್ಧತೆ ಮಾಡಿ ಇಟ್ಕೊಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ನಾನು ಅಮಾವಾಸ್ಯೆ ದಿವಸನೇ ಪೂಜೆ ಮಾಡೋದ್ರಿಂದ ಆ ವಿಡಿಯೋ ಮಾಡಿಕೊಂಡು ಮತ್ತೆ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋಳಗೆ ಅಮಾವಾಸ್ಯೆ ದಿನ ಮುಗ್ದೋಗ್ಬಿಡುತ್ತೆ. ಆಗ ನನಗೆ ಕೇಳ್ತಾ ಇರ್ತಾರೆ ಮೇಲೆ ಮೇಲೆ, ಸಿಸ್ಟರ್ ಹೇಗಂತ ಹೇಳಿ ಹೇಳಿ ಅಂತೇಳಿ. ಅವತ್ತು ನಾವು ಹೇಳಿದ್ರು ಟೈಮ್ ಮುಗ್ದೋಗ್ಬಿಡುತ್ತೆ. ಆದರೆ ನೀವು ಅಮಾವಾಸ್ಯೆ ದಿವಸ ಬೆಳಗ್ಗೆ ಮಾಡಿಕೊಂಡ್ರೂ ಪರವಾಗಿಲ್ಲ, ಬೆಳಗ್ಗೆಗಿಂತ ತುಂಬಾ ವರ್ಕ್ ಆಗೋದು. ನೀವು ಗಾಡಿಗಳು ಪೂಜೆ ಮಾಡೋದಾಗಿರ್ಬೋದು, ನಿಮ್ಮ ಟೈಲರಿಂಗ್ ಮಿಷನ್ ಪೂಜೆ ಮಾಡೋದಾಗಿರ್ಬೋದು, ಅಥವಾ ನೀವು ಯಾವುದೇ ಒಂದು ವಸ್ತುವಲ್ಲಿ ಈಗ ಹೆಂಗಂದರೆ ಹಾಳೆ ತಟ್ಟೆ ಮಾಡ್ತಾ ಇರ್ತಾರೆ, ಮತ್ತು ಕೆಲವೊಂದು ಕಬ್ಬಣದ ವಸ್ತುಗಳಲ್ಲಿ ಕೆಲವೊಂದು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಆ ರೀತಿ ಯಾವುದೇ ಒಂದು ವಸ್ತುನ ಇಟ್ಕೊಂಡು ನೀವು ಅಂಗಡಿಯಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು ಕೆಲಸ ಮಾಡ್ತಿರ್ತೀರ ಅಂದರೆ ಸಂಜೆ ಮಾಡಿ. ಲಕ್ಷ್ಮಿ ಆದಷ್ಟು ಸಂಜೆನೇ ಬರೋದು. ನೀವು ಸಂಜೆ ಲಿಂಬೆಹಣ್ಣು ಇಟ್ಬಿಟ್ಟು ಮಾಡ್ಕೋಬೋದು. ಅಕಸ್ಮಾತ್ ಆಗಲ್ಲ ಅನ್ನೋರು ಬೆಳಗ್ಗೆ ಬೇಗನೆ ಮಾಡ್ಕೊಬೋದು. ಬೆಳಗ್ಗೆ ಮಾಡಿದ್ರು ಒಳ್ಳೇದೇ. ಒಟ್ಟು ಬೆಳಕು ಹರಿಯೋದ್ರೊಳಗೆ ನೀವು ಮಾಡ್ಕೊಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ. ಫಸ್ಟ್ನೇದಾಗಿ ನಾನು ಏನು ಹೇಳ್ತೀನಿ ಅಂದರೆ, ನಾವು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಅಥವಾ ಬೇರೆ ಇನ್ಯಾವುದೇ ಕೆಲಸ ಮಾಡ್ತಾ ಇರ್ತೀವಿ ಅಂದರೆ, ಜನರ ಕಣ್ಣು ದೃಷ್ಟಿ ಬಿದ್ದಾಗ ನಮಗೆ ಆ ಕೆಲಸದಲ್ಲಿ ಇಂಟ್ರೆಸ್ಟ್ ಹೋಗ್ತಾ ಬರುತ್ತೆ. ನಾವು ಫಸ್ಟ್ ಎಷ್ಟು ಮಾಡ್ತಾ ಇರ್ತೀವಿ ಅಷ್ಟೇ ನಿರಾಸಕ್ತಿ ಅನ್ನೋದು ಬರ್ತಾ ಇರುತ್ತೆ. ಟೈಮ್ ಇರುತ್ತೆ, ಎನರ್ಜಿ ಇರುತ್ತೆ, ಆದರೂ ನಮ್ಮ ಮನಸ್ಸಿಗೆ ಏನೋ ಒಂಥರ ಕಿರಿಕಿರಿ, ಕೆಲಸ ಮಾಡೋದೇ ಬೇಡ ಅಂತ ಅನ್ಸುತ್ತೆ. ಸುಮ್ಮನೆ ಬೇಡದೇ ಇರೋ ವಿಷಯಗಳಿಗೆಲ್ಲ ನಾವು ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಅದೇ ಕಿರಿಕಿರಿಯಲ್ಲಿ ಇರ್ತೀವಿ. ಈಗ ಹೇಗಂದರೆ, ಒಂದು ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಒಬ್ರ ಹತ್ರ ಚಿಕ್ಕದಾಗಿ ಕಿರಿಕಿರಿ ಆಯ್ತು, ಅದನ್ನ ನಾವು ದೊಡ್ಡದಾಗಿ ಮಾಡೋದು, ಅದೇ ಟೆನ್ಷನನ್ನು ಹಚ್ಕೊಳ್ಳೋದು, ನಾವು ಮಾಡ್ತಿರೋ ಕೆಲಸನ ಮರ್ತು ಬಿಡೋದು, ಇದು ಸಹಿತ ಕಣ್ಣು ದೃಷ್ಟಿಯಿಂದನೇ ಆಗೋದು. ನಾವು ಯಾರ ಒಂದು ಸವಾಸನೂ ಬೇಡ, ನಮ್ಮ ಕೆಲಸ ಏನು ಮಾಡ್ಕೊಳ್ತೀವಿ, ನಮ್ಮ ಸವಾಸಕ್ಕೆ ಬಂದರೆ ಬಿಡಲ್ಲ ಅನ್ನೋ ಥರ ಇದ್ದರೆ ಪರವಾಗಿಲ್ಲ. ಆದರೂ ಫ್ರೆಂಡ್ಸ್, ನಾನು ಹೇಳೋದು ಯಾವುದೇ ಜಗಳ ಆಗಿರ್ಬೋದು, ಯಾವುದೇ ಮಾತುಕತೆ ಆಗಿರ್ಬೋದು, ನೀವು ಆ ಟೈಮ್ ಈ ಟೈಮಲ್ಲಿ ನಂಗೆ ಸಡನ್ನೇ ಏನೋ ಒಂದು ಫೋನ್ ಮಾಡಿ ಬೈಬೇಕು ಅವರಿಗೆ, ಅಥವಾ ಅವ್ರ ಮನೆ ಹತ್ರ ಹೋಗಿ ಜಗಳ ಮಾಡಬೇಕು, ಅಥವಾ ಇನ್ನೇನೋ ಮಾಡಬೇಕು ಅಂತ ಅನಿಸ್ದಾಗ ನೀವು ಒಂದು ದಿನ ಟೈಮ್ ಕೊಡಿ. ನಾಳೆನೂ ಇದೇ ಪರಿಸ್ಥಿತಿ ಇದ್ದರೆ ನಾನು ಮಾತಾಡಲೇಬೇಕು ಅನ್ನೋದನ್ನ ತಿಳ್ಕೊಳ್ಳಿ. ಅದು ಬಿಟ್ಟು ಬೇಡದೇ ಇರೋದನ್ನೆಲ್ಲ ಬೇರೆಯವ್ರ ಮನೆ ವಿಷಯನೆಲ್ಲ ನಮ್ಮ ಮೈ ಮೇಲೆ ಹೇಳ್ಕೊಂಡು ಅದರಿಂದ ಕಿರಿಕಿರಿ ಅನುಭವಿಸೋದಕ್ಕಿಂತ ನಾವು ನಮ್ಮ ಕೆಲಸ ಮಾಡೋದನ್ನ ಕಡೆಗೆ ಗಮನ ಕೊಡಬೇಕು. ನಮ್ಮ ಮೈಂಡ್ ಸೆಟ್ ಅಂದರೆ ನಮ್ಮ ಮನಸ್ಥಿತಿ ಕರೆಕ್ಟಾಗಿದ್ದರೆ ಮಾತ್ರ ನಾವು ಕೆಲಸ ಮಾಡೋದಕ್ಕೆ ಸಾಧ್ಯ. ನೋಡಿ, ಬೇಕಾದರೆ ನಾವು ಬೇಡದೇ ಇರೋವಂಥ ಒಂದು ವಿಷಯಗಳನ್ನು ತಲೆಗೆ ಹಾಕ್ಕೊಂಡು ನಾವು ಮಾಡ್ತಾ ಇರೋ ಕೆಲಸನೇ ಮಾಡೋದಿಲ್ಲ, ಅದು ಮಾತ್ರ 100% ನಿಜ. ಯಾರಿಗೆಲ್ಲ ಕೆಲಸದ ಮೇಲೆ ಇಂಟ್ರೆಸ್ಟ್ ಬರ್ತಿಲ್ಲ ಅಂತ ಹೇಳ್ತಿರ್ತೀರ, ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರ, ಬೇರೆಯವ್ರ ಪಕ್ಕದ ಮನೆಯವ್ರ ವಿಷಯನೇ ಮಾತಾಡ್ತಾ ಇರ್ತೀರ. ಅದನ್ನೆಲ್ಲ ಬಿಟ್ಬಿಟ್ಟು ನೀವು ಇಲ್ಲ, ನನ್ನ ಕೆಲಸದ ಕಡೆಗೆ ನಾನು ಗಮನ ಕೊಡ್ತೀನಿ, ನಾನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿಕೊಂಡು ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೊತ ಹೋದರೆ ನೀವು 100% ವರ್ಕ್ ಆಗುತ್ತೆ ನಿಮ್ಗೆ ಈ ಟಿಪ್ಸ್. ನೋಡಿ, ಫಸ್ಟ್ನೇದಾಗಿ ನೀವು ಫಸ್ಟ್ ಏನು ಮಾಡಬೇಕು ಅಂತಂದರೆ, ಅಮಾವಾಸ್ಯೆ ಹಿಂದಿನ ದಿವಸ ರಾತ್ರಿ ಆದರೂ ಪರವಾಗಿಲ್ಲ, ಅಂದರೆ ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ ಮತ್ತು ಗೋಮೂತ್ರ ಸಿಕ್ಕಿದ್ರೆ ಇದು ಮೂರಲ್ಲಿ ಯಾವುದಾದ್ರೂ ಒಂದಾದರೂ ಹಾಕ್ಬಿಟ್ಟು ನೆಲ ಒರೆಸಿ. ಆದಷ್ಟು ನಾನಂತೂ ಗೋಮೂತ್ರ ಹಾಕ್ತೀನಿ, ಇಲ್ಲಾಂದರೆ ಲಾಸ್ಟಿಗೆ ಚಿಮ್ಸಾದರೂ ಚಿಮ್ಸ್ತೀನಿ. ತುಂಬಾ ಒಂದು ಒಳ್ಳೆ ಪವರ್ ಅಂತಲೇ ಅನ್ಬೋದು. ಯಾಕಂದರೆ ನಮ್ಮ ಮನೆಗೆ ಕಸ್ಟಮರ್ಗಳು ಬರ್ತಾ ಇರ್ತಾರೆ, ಕಸ್ಟಮರೇ ದೇವರಾಗಿರೋದ್ರಿಂದ ಕಸ್ಟಮರ್ಗಳನ್ನು ನಾವು ಬರಮಾಡ್ಕೊಳ್ಳೇಬೇಕು ಒಳಗೆ. ಆದ್ದರಿಂದ ನಮ್ಮ ಮನೆಗೆ ಯಾವುದೇ ಥರ ಅದರಿಂದ ತೊಂದರೆ ಆಗಬಾರ್ದು ಅಂದರೆ ನಾವು ಈ ರೀತಿ ಟಿಪ್ಸ್ಗಳನ್ನು ಫಾಲೋ ಮಾಡ್ಕೋಬೇಕು. ಮತ್ತು ಕಹಿ ಬೇವಿನ ಎಲೆ ಇರುತ್ತಲ್ವ, ಆ ಎಲೆ ಕುದಿಸ್ಬಿಟ್ಟು ಆ ನೀರನ್ನು ನೀವು ಶೋಧಿಸಿ ಒಂದು ಬಾಟ್ಲಿಲಿ ಹಾಕಿ ಇಟ್ಕೊಂಡ್ರು ಸಹಿತ ಆ ಬೇವಿನ ಎಲೆ ನೀರನ್ನು ನೀವು ಸ್ನಾನ ಮಾಡೋ ನೀರಿಗೆ ಹಾಕೊಂಡು ಸ್ನಾನ ಮಾಡಿದ್ರು ಒಳ್ಳೆ ಪವರ್ಫುಲ್ ರೆಮಿಡಿ. ಮತ್ತು ಸ್ವಲ್ಪ ಒಂದು ಮುಚ್ಚಳ ನೀವು ನೆಲ ಒರೆಸೋ ನೀರಿಗೆ ಹಾಕ್ಬಿಟ್ಟು ನೀವು ನೆಲ ಒರೆಸೋದ್ರಿಂದನೂ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಈ ನೆಲ ಎಲ್ಲ ಒರೆಸಾಯ್ತು ಮನೆ. ಮತ್ತು ಅಮಾವಾಸ್ಯೆ ದಿನ ಯಾವುದೇ ಥರ ನೀವು ಮನೆ ಕ್ಲೀನ್ ಮಾಡೋ ವಿಷಯಕ್ಕೆ ಹೋಗಬೇಡಿ. ಇಲ್ಲಿ ಜೇಡರ ಬಲೆ ಕಟ್ಟಿದೆ, ಅಲ್ಲಿ ಕೊಳೆ. ನೀವು ಅಮಾವಾಸ್ಯೆಗೆ ಒಂದು ವಾರ ಮುಂಚಿತವಾಗಲೇ ನಿಮ್ಮ ಮನೆನ ದಿನ ದಿನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಬನ್ನಿ. ಅಮಾವಾಸ್ಯೆ ನಾಳೆ ನಾಡ್ದು ಅನ್ನೋಷ್ಟೊತ್ತಿಗೆ ಮನೆ ಕ್ಲೀನ್ ಅನ್ನೋದನ್ನ ಮುಗಿಸ್ಕೊಂಡ್ಬಿಡಿ. ಎಷ್ಟೋ ಜನ ನಾನು ನೋಡ್ತೀನಿ, ಅಮಾವಾಸ್ಯೆ ದಿನ, ಮಂಗಳವಾರ ದಿನ, ಶುಕ್ರವಾರ ದಿನ ಬಲೆ ಹೊಡಿತಾ ಇರ್ತಾರೆ, ಮನೆ ಕ್ಲೀನ್ ಮಾಡ್ತಿರ್ತಾರೆ. ಅದು ಮಾಡೋದ್ರಿಂದ ನಿಮ್ಮ ಮನೇಲಿ ನೀವು ಎಷ್ಟೇ ದುಡ್ಡನ್ನು ಇಟ್ಟರೂ ಸಹಿತ ಅದು ಬೇಡದೇ ಇರೋ ಥರ ಖರ್ಚಾಗಿ ಹೋಗುತ್ತೆ. ನೆಕ್ಸ್ಟು ಅದಾದಮೇಲೆ ನೀವು ಅಮಾವಾಸ್ಯೆ ದಿನ ಪೂಜೆ ಮಾಡ್ತೀರಾ. ನೀವು ಬೆಳಗ್ಗೆನಾದರೂ ಮಾಡ್ಕೊಳ್ಳಿ ಅಥವಾ ಸಂಜೆನಾದರೂ ಮಾಡ್ಕೊಳ್ಳಿ, ಅಥವಾ ಬೆಳಗ್ಗೆ ಮಾಡಿದ್ರೆ ಬೆಳಕು ಹರಿಯೋದ್ರೊಳಗೆ ಮಾಡಿ, ಸಂಜೆ ಮಾಡೋದಾದರೆ ಕತ್ಲಾದ್ಮೇಲೆ ಮಾಡಿ. ಕತ್ಲಾದ್ಮೇಲೆ ಮಾಡೋ ಅಷ್ಟೊತ್ತಿಗೆ ನೀವು ಏನು ಮಾಡಬೇಕು, ನೀಟಾಗಿ ಮನೆ ಗುಡಿಸಿ ಒಂದು ಸ್ವಲ್ಪ ನೀಟಾಗಿ ಗಂಜಲ ಎಲ್ಲ ಹಾಕ್ಕೊಂಡು ನೀವು ಟೈಲರಿಂಗ್ ಮಿಷನ್ನ ಪೂಜೆ ಮಾಡಿ, ಅಥವಾ ನೀವು ಯಾವುದರಿಂದ ಒಂದು ಊಟ ಮಾಡ್ತಾ ಇರ್ತೀರ ಅದಕ್ಕೆ ಒಂದು ಪೂಜೆ ಮಾಡಿ. ಮತ್ತು ನಮಗೆ ದೃಷ್ಟಿ ಆದರೆ ನಾವೇನು ಮಾಡ್ಕೊಬೇಕು, ನೀವು ಏನು ಮಾಡಬೇಕು ಅಂದ್ರೆ ಲೋಬಾನದ ಹೊಗೆ ಅಂತ ಹಾಕಿ, ಲೋಬಾನ ಅಂತ ನೀವು ಅಂಗಡಿಯಲ್ಲಿ, ಗಿರಣಿ ಅಂಗಡಿಯಲ್ಲಿ ಕೇಳಿದ್ರೆ ಹೇಳ್ತಾರೆ. ಲೋಬಾನದ ಹೊಗೆನ ನೀವು ಹಾಕಿ ಅದಕ್ಕೆ ಬಿಳಿ ಸಾಸಿವೆನ ಹಾಕಬೇಕು. ಬಿಳಿ ಸಾಸಿವೆನ ಹಾಕೋದ್ರಿಂದ, ಮತ್ತೆ ಬಿಳಿ ಸಾಸಿವೆನೂ ಸಿಕ್ಕಿಲ್ಲ ಅಂದರೆ ಲವಂಗ ಹಾಕ್ಬೋದು, ಅಥವಾ ಲವಂಗದ್ದು ಅಷ್ಟೇ ಒಂದು ಕರ್ಪೂರ ಜೊತೆ ಲವಂಗ ಹಾಕಿ ಉರ್ಸೋದ್ರಿಂದನೂ ಅದು ಒಂದು ಹೊಗೆ ಬರುತ್ತಲ್ವ, ಅದರಿಂದ ಒಂದು ಪಾಸಿಟಿವ್ ಇರುತ್ತೆ, ಅದನ್ನು ಮಾಡಿ. ನೆಕ್ಸ್ಟು ಕಪ್ಪು ಸಾಸಿವೆಯಿಂದ ನೀವು ಅಮಾವಾಸ್ಯೆ ದಿನ ಸಂಜೆ, ನಿಮಗೆ ನಾನು ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಅದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಕಪ್ಪು ಸಾಸಿವೆಯಿಂದ ನಾವು 3 ಸತಿ ನಾವು ಹೀಗೆ ಸುಳ್ಕೋಬೇಕು. ಸುಳ್ಕೊಂಡು ಅದನ್ನು 3 ಹಾದಿ ಮಧ್ಯ ಒಗಸ್ ಬರಬೇಕು. ನೀವು ಅದನ್ನು ರಾತ್ರಿ ಮಾಡ್ಕೊಬೋದು. ಅದು ತುಂಬಾ ವರ್ಕ್ ಆಗುತ್ತೆ. ನನಗಂತೂ ಅದು ತುಂಬಾ ವರ್ಕ್ ಆಗಿದೆ. ಹಾಗೆಯೇ ಇದು ಮತ್ತು ಅಮಾವಾಸ್ಯೆ ದಿನ ನೀವು ನಿಮಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ, ಮನಸ್ಸಿಗೆ ಕಿರಿಕಿರಿ ಆಗ್ತಿದೆ, ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ತೀರ್ಥ ಪ್ರಸಾದವನ್ನು ಸ್ವೀಕರಿಸೋದ್ರಿಂದನೂ ಸಹಿತ ನಿಮ್ಗೆ ಒಳ್ಳೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಮತ್ತು ಆರತಿಯನ್ನು ತಗೊಳ್ಳೋದ್ರಿಂದನೂ ಅಷ್ಟೇ ನಮಗೆ ಏನೇ ಬೇಡದೇ ಇರೋದೊಂದು ನಮಗೆ ಒಂದು ಆಗಿದ್ರೂ ಸಹಿತ ಅದು ಹೋಗುತ್ತೆ. ನಿಜವಾಗ್ಲೂ ಅದರಲ್ಲೊಂದು ಪವರೇ ಇರುತ್ತೆ ನೋಡಿ. ಮತ್ತು ಈಗೆಲ್ಲ ಒಲೆಗಳೆಲ್ಲ ಎಲ್ಲರ ಮನೇಲೂ ಇರೋದಿಲ್ಲ. ಕಲ್ಲುಪ್ಪನ್ನು ತಗೊಂಡು ನೀವು ಮೇಲಿಂದ ಕೆಳಗೆ ಒಂದು 3 ಸರಿ ನೀವು ನಿವಾಳಿಸ್ಕೊಂಡು ನೀರಲ್ಲಿ ಹಾಕಿ ಕರಗಿಸಿ ಅದು ಸಿಂಕಲ್ಲಿ ಬಿಡೋದ್ರಿಂದನೂ ಸಹಿತ ತುಂಬಾ ವರ್ಕ್ ಆಗುತ್ತೆ. ಯಾಕಂದರೆ ಇದು ಹೇಗಂದ್ರೆ ನನ್ನ ಮಗನೇ ಅವನು ಬಿದ್ದು ಪೆಟ್ಟು ಮಾಡ್ಕೊಂಬಂದಿದ್ದ. ಅವನಿಗೆ ನಾನು ನಿನಗೆ ದೃಷ್ಟಿ ಆಗಿದೆ ಮಗ, ದೃಷ್ಟಿ ತೆಗಿತೀನಿ ಅಂತಂದಾಗ, ಅಮ್ಮ ಹೌದು ನೀವು ಹೇಳ್ತಿರೋದು ನಿಜ, ನನಗೆ ನೀವು ಅದೊಂದು 3 ಸರಿ ಸುಳಿದಾಗ ಒಂಥರ ಮೈಯಲ್ಲಿ ಏನೋ ಒಂದ್ಸತಿ ಹಗುರ ಭಾವನೆ ಬರುತ್ತೆ. ಫಸ್ಟಿಗೆ ಮೈ ವಜೆ ನೋಡಿ, ನೀವು ದೃಷ್ಟಿ ಆದಾಗ ನಿಮಗೆ ತುಂಬ ಆಲಸ್ಯತನ, ಮೈ ವಜೆ, ಏನು ಮಾಡೋದಕ್ಕೂ ಬೇಡ, ಮಾಡೋಕ್ಕಾಗತ್ತೆ, ಈ ಟೈಮು ಇದೆ ನನಗೆ ಮಾಡೋಕ್ಕೂ ಬರುತ್ತೆ ಅಂದಾಗ ಆಲಸ್ಯತನ ಇರುತ್ತೆ ಅಲ್ವಾ, ಅದು ಮೈ ವಜೆ ಮಾಡ್ತಾ ಇರುತ್ತೆ. ಆಗ ಒಂದು ಉಪ್ಪನ್ನು ನೀವು ಸುಳ್ಕೊಂಡು ಒಂದು ನೀರೊಳಗೆ ಹಾಕಿ ಕರಗಿಸಿ ಹಾಕೋದ್ರಿಂದ ನೀವು ಎಷ್ಟೋ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನನ್ನ ಮಗ ಹಾಗೆ ಹೇಳಿದೆ, ಅದು ಆ ಥರ ಮಾಡಿದ್ಮೇಲೆ ಅಮ್ಮ ನನಗೆ ಮೈ ಹಗುರ ಹಗುರ ಅನ್ಸತ್ತೆ, ಒಂದು ಒಳ್ಳೆ ಒಂದು ಫೀಲ್ ಕೊಡತ್ತೆ ಅಂತ ಹೇಳ್ತಾ ಇದ್ದ. ಹಾಗೆಯೇ ಓಕ್ಲಿ ನೀರು ಸಹಿತ ನಮಗೆ ನಾವೇ ಮಾಡಿಕೊಂಡು ಒಗ್ಸ್ಕೋಬೋದು. ಹಾಗೆಯೇ ನೀವು ಟೈಲರಿಂಗ್ ಮಿಷನಿಗೆ ಇವತ್ತು ನಾನು ಹೇಳ್ತೀನಿ, ಇದು ಯಾವುದಾದ್ರೂ ಒಂದು ಟಿಪ್ಸಲ್ಲಿ ಫಾಲೋ ಮಾಡ್ಬೋದು. ಓಕ್ಲಿ ನೀರು ಮಾಡೋದು ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ. ಓಕ್ಲಿ ನೀರನ್ನು ತೆಗೆಯೋದು, ಮತ್ತು ನಿಂಬೆಹಣ್ಣು, ಮೆಣಸಿನ್ಕಾಯಿ ಇದನ್ನು ನೀವು ಸುರಿದು ಬಿಟ್ಟು ಊದ್ಬತ್ತಿ ಹೊಗೆ ಕೊಟ್ಟು ಪೂಜೆ ಮಾಡಿ ನೀವು ಕೆಲಸ ಮಾಡೋಂಥ ಟೈಲರಿಂಗ್ ಮಿಷನ್ಗೆ ಕಟ್ಟೋದು. ಆಮೇಲೆ ಇದು ಲವಂಗದ ಪುಡಿ ಇರುತ್ತಲ್ವ, ಅದು ತುಂಬಾ ವರ್ಕ್ ಆಗುತ್ತೆ. ಲವಂಗದ ಪುಡಿ ಮಾಡಿಕೊಂಡು ನೀವು ಅಮಾವಾಸ್ಯೆ ದಿನ ಸಂಜೆ ಮಲಗೋ ಟೈಮಲ್ಲಿ, ಅಂದರೆ ಇನ್ನೇನು ಮಲಗ್ತೀರಾ ಅಥವಾ ಪೂಜೆ ಮಾಡೋ ಟೈಮ್, ಇನ್ನೇನು ನಾನೇನು ಪೂಜೆ ಮಾಡಿದ್ಮೇಲೆ ಟೈಲರಿಂಗ್ ಮಿಷನಲ್ಲಿ ಬಟ್ಟೆ ಹೊಲಿಯಲ್ಲ ಅನ್ನೋದು ನಿಮಗಿತ್ತು ಅಂದರೆ ಸುತ್ತ ನೀವು ಒಂದು ಮಿಷನ್ ಸುತ್ತ ಒಂದು ಲವಂಗದ ಪುಡಿ ಹಾಕಿಡಿ. ಅದು ಎಷ್ಟು ಪಾಸಿಟಿವ್ ವೈಫ್ ಕೊಡುತ್ತೆ ಅಂತಂದರೆ ತುಂಬಾ ಚೆನ್ನಾಗತ್ತೆ. ಮತ್ತು ನೀವು ಯಾವಾಗಲೂ ಅಷ್ಟೇ ನಿಮ್ಮ ಟೈಲರಿಂಗ್ ಮಿಷನಿಗೆ ಅರಿಶಿನ ಕುಂಕುಮದ ಒಂದು ಬಟ್ಟು, ಇಲ್ಲ ಅಂದರೆ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಒಂದು ದೇವಸ್ಥಾನ, ಶಿವ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ಅಮ್ಮನ ದೇವಸ್ಥಾನ ಆಗಿರ್ಬೋದು, ಅಲ್ಲಿಂದ ಒಂದು ರಕ್ಷಣೆ ತಂದು ನಿಮ್ಮ ಮಿಷನಿಗೆ ಹಚ್ಚಿರೋದ್ರಿಂದ, ನಾವು ಹಚ್ಕೊಳ್ಳೋದ್ರಿಂದ ಅಷ್ಟು ನಮ್ಮ ಮೇಲೆ ಯಾವುದೇ ಕಣ್ಣು ದೃಷ್ಟಿ ಬಿದ್ರೂ ಸಹಿತ ಹೋಗುತ್ತೆ. ಈಗ ನೋಡಿ, ನಾನೇನೆ ಆಂಜನೇಯನ ಕೇಸರಿ ಹಚ್ಕೊಂಡಿದ್ದೀನಿ. ನೀವು ನನ್ನನ್ನು ನೋಡೋಕ್ಕಿಂತ ಮೊದಲು ನೀವು ಇಲ್ಲಿ ನೋಡಿರ್ತೀರಾ, ಆ ನನ್ನ ಮೇಲೆ ಒಂದು ದೃಷ್ಟಿ ಆಗೋದು ಅದ್ರ ಮೇಲೆ ಹೋಗುತ್ತೆ. ಆ ಥರ ನಾವು ಯಾವುದೇ ಒಂದು ರಕ್ಷಣೆ ಈ ರೀತಿ ಹಚ್ಕೊಳ್ಳೋದ್ರಿಂದ ಬೇಗ ನಮ್ಮ ಮೇಲೆ ಕಣ್ಣು ದೃಷ್ಟಿ ಅನ್ನೋದು ಬೀಳಲ್ಲ. ಈಗಂತೂ ಹೆಣ್ಮಕ್ಳು ಹಣೆಯಲ್ಲಿ ಕುಂಕುಮನೂ ಇರೋದಿಲ್ಲ, ಏನು ಕೈಯಲ್ಲಿ ಬಳೆನೂ ಇರೋದಿಲ್ಲ, ಏನೂ ಇರೋದಿಲ್ಲ, ಒಟ್ಟು ಇರ್ತಾರೆ. ಆಗ ಅವರಿಗೆ ಮತ್ತೆ ನಾನು ಈ ಕೆಂಪು ದಾರದ ಹೇಳಿದ್ದೆ, ಈ ಕೆಂಪು ದಾರನೂ ಅಷ್ಟೇ ನೀವು ಪೂಜೆ ಮಾಡಿ ಕಟ್ಕೊಳ್ಳೋದು ತುಂಬ, ನಾನು ಇದು ಕಟ್ಟಿ ತುಂಬಾ ನನಗೆ ಒಂದು ಪಾಸಿಟಿವ್ ಎನರ್ಜಿ ಬಂದಿದೆ. ಅದು ಎಷ್ಟು ಚೆನ್ನಾಗಿ ಕೆಲಸ ಎಲ್ಲ ಆಗ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಈ ರೀತಿ ಇದ್ರ ವಿಡಿಯೋ ಸಹಿತ ನಮ್ಮ Revathi Kannada vlog ಸಿಗುತ್ತೆ. ಹಾಗೆಯೇ ನೀವು ಏನು ಮಾಡಬೇಕು ಅಂದರೆ ಅಮಾವಾಸ್ಯೆ ದಿನ ನೀವು ಮನೆಯಲ್ಲಿ ಪೂಜೆ ಮಾಡಲೇಬೇಕು. ಯಾಕಂದರೆ ಅಮಾವಾಸ್ಯೆ ದಿವಸ ನೀವು ದಯವಿಟ್ಟು ನಿಮಗೆ ಆದಷ್ಟು ರೀತಿಯಲ್ಲಿ ಪೂಜೆ ಮಾಡಿ. ಅವತ್ತು ಸೋಮಾರಿತನ ಥರ ಎಷ್ಟೊತ್ತಿಗೋ ಸ್ನಾನ ಮಾಡೋದು, ಎಷ್ಟೊತ್ತಿಗೋ ಏಳೋದು, ಎಷ್ಟೊತ್ತಿಗೋ ತಿನ್ನೋದು, ಆ ಥರ ಎಲ್ಲ ಮಾಡಬೇಡಿ. ಅಥವಾ ಮನೆಯವ್ರ ಹತ್ರ, ಮಕ್ಕಳ ಹತ್ರ ಆದರೂ ನೀವು ಒಂದು ಪೂಜೆ ಮಾಡಿಸೋದು ಒಳ್ಳೆಯದು. ಯಾಕಂದರೆ ಫ್ರೆಂಡ್ಸ್, ಅವತ್ತು ಒಂದು ಪಾಸಿಟಿವ್ ಅನ್ನೋದು ಎಷ್ಟಿರುತ್ತೋ ಅಷ್ಟೇ ನೆಗೆಟಿವ್ ಅನ್ನೋದಿರುತ್ತೆ. ಬೇಗನೆ ನಮ್ಮ ಮನೆಗೆ ಯಾರಾದರೂ ಏನಾದರೂ ಮಾಡಿದರೆ ಅಥವಾ ನಮ್ಮ ಮೇಲೆ ಕಣ್ಣು ದೃಷ್ಟಿ ಹಾಕಿದರೆ ಬೇಡದೇ ಇರೋದೆಲ್ಲ ಅವತ್ತು ಬಂದ್ಬಿಡುತ್ತೆ. ಅದೇ ನೀವು ಮನೆಯಲ್ಲಿ ಒಂದು ಲೋಬಾನ, ಧೂಪ ಮತ್ತು ಪೂಜೆ, ಸ್ತೋತ್ರ ಈ ರೀತಿ ಒಂದು ಇದ್ದಾಗ ನಿಮ್ಮ ಮನೆ ಒಳಗಡೆ ಯಾವುದೇ ಥರ ದುಷ್ಟಶಕ್ತಿಗಳು ಸಹಿತ ಬರೋದಿಲ್ಲ. ಯಾಕಂದರೆ ಈ ಕಣ್ಣು ದೃಷ್ಟಿಯಿಂದ ಒಂದು ಫ್ಯಾಮಿಲಿನೇ ಫುಲ್ ಸರ್ವನಾಶ ಆಗಿದೆ. ಹೇಗಂದರೆ ಅದು ಯಾರ್ದು ಅಂತ ನಾನು ಹೇಳ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಒಂದು ಫ್ಯಾಮಿಲಿಗೆ ಅಪ್ಪ, ಅಮ್ಮ, ಮಕ್ಕಳು, ಇವರು ಒಂದು ಗಾಡಿಯ 4 ಚಕ್ರಗಳು, ಇದರಲ್ಲಿ ಎಲ್ಲರೂ ಇರಬೇಕು. ಒಬ್ಬರು ಯಾರಾದರೂ ಒಂದು ಚಕ್ರ ಕಳಚೋಯ್ತು ಅಂದರೆ ಗಾಡಿ ಮುಂದೆ ಹೋಗಲ್ಲ. ಅದು ಯಾರ ಫ್ಯಾಮಿಲಿ ಅಂದರೆ ನನ್ನ ತವ್ರ ಮನೆ, ನನ್ನ ಅಮ್ಮನ ಮನೆ. ನನ್ನ ಅಮ್ಮನ ಮನೇಲಿ ಎಲ್ಲ ಚೆನ್ನಾಗೇ ಇತ್ತು, ಕಷ್ಟಪಟ್ಟು ಮೇಲೆ ಬಂದಿದ್ರು. ಜನಗಳ ಕಣ್ಣು ದೃಷ್ಟಿ ಅನ್ನೋದು ನಮ್ಮ ಫ್ಯಾಮಿಲಿನೇ ಹಾಳು ಮಾಡಿಬಿಡ್ತು. ಈಗ ಎಲ್ಲರೂ ದಿಕ್ಕ ದೇಶಾಂತರ ಆಗಿದ್ದೀವಿ. ಹಾಗಾಗಿ ನನಗೆ ಕಷ್ಟ ಬಂದಾಗ ನೋಡೋಕೆ ತವ್ರ ಮನೆ ಇಲ್ಲ. ಈಗ ನಾನು ನನ್ನ ತಂಗಿ ಅಷ್ಟೇ. ಈಗ ಅವಳು ಗಂಡನ ಮನೆ ಅವಳಿಗೆ, ನನ್ನ ಗಂಡನ ಮನೆ ನನಗೆ, ಆ ಥರ ಇರುತ್ತೆ. ಕಣ್ಣು ದೃಷ್ಟಿಯಿಂದ ಅದು ಎಷ್ಟು ಅವಸ್ಥೆ ಆಗಿದೆ ನನ್ನ ತವ್ರ ಮನೆಯಲ್ಲಿ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ಇವತ್ತು ನಾನು ನೀವು ಏನು ಮಾಡಿ ಅಂತಂದರೆ, ಆದಷ್ಟು ಅಮಾವಾಸ್ಯೆ ದಿನ ನೀವು ಟೈಲರ್ ಆಗಿದ್ದರೆ ಟೈಲರಿಂಗ್ ಮಿಷನ್ ಪೂಜೆ ಮಾಡೋದನ್ನು ನಾನು ಹೇಳಿದ್ದೀನಿ. ಅಥವಾ ನೀವು ಪ್ರತಿ ಅಮಾವಾಸ್ಯೆಗೂ ಮಾಡಬೇಕಾ, ಪೀರಿಯಡ್ ಸಮಸ್ಯೆ ಬರುತ್ತೆ ಅಂತಂದರೆ ಅಕಸ್ಮಾತ್ ನಿಮ್ಗೆ ಈ ಅಮಾವಾಸ್ಯೆ ತಪ್ಪಿದ್ರೆ ನೆಕ್ಸ್ಟ್ ಅಮಾವಾಸ್ಯೆಗೆ ಮಾಡಿ. ಅಥವಾ ನೀವು ಪೀರಿಯಡ್ ಆಗಿದ್ರೆ ಟೈಮಲ್ಲಿ ಅಂದರೆ ಒಳಗೆ ಬಂದ್ರ ಮೇಲೆ ಒಂದು ಸತಿ ನೀವು ಲೋಬಾನದ ಹೊಗೆ ಅಥವಾ ಊದಿನ ಕಡ್ಡಿ ಹೊಗೆನ ನೀವು ಟೈಲರಿಂಗ್ ಮಿಷನ್ಗೆ ಕೊಡ್ಬೋದು. ಮತ್ತು ಈ ರೀತಿಯೆಲ್ಲ ಮಾಡ್ಕೊಳ್ಳಿ. ಯಾಕಂದರೆ ನಾನೇ ಅನುಭವಿಸಿದ್ದೀನಿ, ನನಗೆ ಪ್ರತಿ ಅಮಾವಾಸ್ಯೆಗೆ 4 ದಿವಸ ಇದ್ದಂಗೆ ಹುಷಾರು ತಪ್ಪೋದು. ಮತ್ತು ಈ ಕೆಲಸ ಮಾಡೋದಕ್ಕೆ ನೀವು ನಂಬ್ತಿರೋ ಬಿಡ್ತಿರೋ ಫ್ರೆಂಡ್ಸ್, 2014ರಲ್ಲಿ 14ನೇ ಇಸ್ವಿಲಿ ನಾನು ಟೈಲರಿಂಗ್ ಕೆಲಸ ಬರ್ತಿದ್ರು, ಟೈಮ್ ಇದ್ರೂ ನನಗೆ ಕೆಲಸ ಮಾಡ್ದೇ ಬರೀ ನಾನು ನಿದ್ದೆ ಮಾಡಿ ಕಾಲ ಕಳೆದಿದ್ದೆ. ಕೆಲಸಗಳು ಅಲ್ಲೇ ಬಟ್ಟೆ ಕೊಡೋದನ್ನ ಇಸ್ಕೊಳ್ತಿದ್ದೆ, ಅಲ್ಲೇ ಇಡ್ತಿದ್ದೆ, ಮಲಗ್ತಿದ್ದೆ ಅಷ್ಟೇ. ನನಗೆ ಎದ್ಬಿಟ್ಟು ನನಗೆ ಹೊಲಿಬೇಕು ಅಂತ ಅನ್ನಿಸ್ತಿತ್ತು, ಹಿಂದಿನ ದಿವಸ ಅನ್ನಿಸ್ತಿತ್ತು. ಮರುದಿನ ಬೆಳಗ್ಗೆ ಎದ್ದಾಗ ಬೇಡ ನಾನು ಕೆಲಸ ಮಾಡೋದು, ನನಗೆ ಇಷ್ಟ. ಎಷ್ಟೋ ಕಸ್ಟಮರ್ ಬೈದ್ಬಿಟ್ಟು ವಾಪಸ್ ಹೋಗಿದ್ದಾರೆ ಬಟ್ಟೆ, ಎಷ್ಟೋ ಕಸ್ಟಮರ್ಗಳು ಹೋಗಿದ್ದಾರೆ. ಆದರೆ ನಮಗೆ ಬಟ್ಟೆ ಕಸ್ಟಮರ್ ನಮಗೆ ಬಟ್ಟೆ ದುಡ್ಡು. ಮತ್ತು ಇನ್ನೊಂದು ಏನು ಮಾಡಿ ಅಂತಂದರೆ ತುಪ್ಪದ ದೀಪನ ಹಚ್ಚಿ. ನಿಮ್ಗೆ ಯಾವ ಕಸ್ಟಮರು ದುಡ್ಡು ಕರೆಕ್ಟಾಗಿ ಕೊಟ್ಟಿಲ್ಲ, ಆಗ ನಿಮಗೆ ಬೇಡ, ನಿಮಗೆ ಕೊಟ್ಟಿಲ್ಲ ಅಂದಾಗೆ ಹಚ್ಚುತ್ತೀನಿ ಬೇಡ. ಪ್ರತಿ ಶುಕ್ರವಾರ ನೀವು ತುಪ್ಪದ ಬತ್ತಿಯಿಂದ ಸಿಗತ್ತೆ, ಇಲ್ಲ ಒಂದು 1/4 ಲೀಟ್ರ್ ತುಪ್ಪ ತಂದ್ಬಿಟ್ಟು ನೀವು ಬತ್ತಿಗಳನ್ನು ಅದ್ದಿಟ್ಕೊಂಡ್ರೆ ತುಂಬ ಟೈಮ್ ಬರುತ್ತೆ. ಕಾಮಾಕ್ಷಿ ದೀಪಕ್ಕೆ ತುಪ್ಪ ದೀಪ ಹಾಕಿ ಹಚ್ಚೋದಾಗಿರ್ಬೋದು. ಅಥವಾ ನೀವು ಫಸ್ಟಿಗೆ ಕೇಳ್ಕೊಳ್ಳಿ ಅಮ್ಮಂಗೆ, ಅಮ್ಮ ನನಗೆ ಈ ಒಂದು ಕೆಲಸ ಆದರೆ ನಾನು ತುಪ್ಪ ದೀಪ ಹಚ್ಚುತ್ತೀನಿ, ನಂಗೆ ತುಂಬಾ ಒಂದು ಪವರ್. ಮನೆ ಒಳಗಡೆ ತುಪ್ಪದ ದೀಪನ ನೀವು ವಾರಕ್ಕೆ ಒಂದು ದಿವಸ ಆದರೂ ಹಚ್ಚಬೇಕು. ಮನೆ ನಿಜವಾಗ್ಲೂ ಒಂದು ಪಾಸಿಟಿವೇ ಇರುತ್ತೆ. ಎಷ್ಟಂದರೆ ಮನೆ ತಂಪಾಗಿರುತ್ತೆ. ಯಾವ ಮನೇಲಿ ಪದೇ ಪದೇ ಗಲಾಟೆಗಳು, ಕಿರಿಕಿರಿ, ಅಮ್ಮನ ಮುಖ ನೋಡಿದ್ರೆ ಮಕ್ಳಿಗಾಗಲ್ಲ, ಗಂಡನ ಮುಖ ನೋಡಿದ್ರೆ ಹೆಂಡ್ತಿಗಾಗಲ್ಲ, ಹೆಂಡತಿ ಮುಖ ನೋಡಿದ್ರೆ ಗಂಡಂಗಾಗಲ್ಲ, ಒಬ್ರಿಗೊಬ್ರು ಸಂತೋಷವಾಗಿಲ್ಲ. ಮನೆಯಿಂದ ಹೊರಗಿರುತ್ತೆ ಎಲ್ಲರೂ ಚೆನ್ನಾಗಿರ್ತಾರೆ, ಮನೆ ಒಳಗೆ ಬರ್ತಿದ್ದಂಗೆನೆ ಒಬ್ರು ಮುಖ ಒಬ್ರು ನೋಡೋಕ್ಕಾಗಲ್ಲ, ಜೋರಾಗಿ ಗಲಾಟೆ ಈ ಥರ ಎಲ್ಲ ಆಗ್ತಾ ಇದ್ದಾಗ ಕಣ್ಣು ದೃಷ್ಟಿ ಬಿದ್ದಿದೆ ಅಂತಾನೆ ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಿಲ್ಲ, ಅಣ್ಣ ತಮ್ಮನೇ ಹೊಡೆದಾಡ್ತಾ ಇದ್ದಾರೆ, ಅಕ್ಕ ತಂಗಿನೇ ಜಗಳ ಆಡ್ತಾ ಇದ್ದಾರೆ, ಅಮ್ಮ ಮಗಳೇ ಕಚ್ಚಾಡ್ತಾ ಇದ್ದಾರೆ ಅಂದಾಗ ನಮ್ಮ ಸಂಸಾರಕ್ಕೆ ಯಾರ್ದೋ ಒಂದು ಕೆಟ್ಟ ಕಣ್ಣು ಬಿದ್ದಿದೆ, ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತೇಳಿ. ಹಾಗೇನೆ ನೀವು ಅಲೋವೆರಾ ಸಿಕ್ತು ಅಂದರೆ ಅದು ಅಷ್ಟೇ, ಮನೆಯ ಮುಂದ್ಗಡೆ ನೇತಾಕಿದ್ರು ಸಹಿತ ಅದರಲ್ಲೂ ಸಹಿತ ಕಣ್ಣು ದೃಷ್ಟಿ ಹೋಗುತ್ತೆ. ಮತ್ತೆ ಮನೆ ಬಾಗಿಲಿಗೆ ಓಂ ಶ್ರೀ ಅಂತ ಬರೀರಿ. ಹುಣ್ಮೆಗೆ ಬರೆದ್ರೆ ತುಂಬಾನೇ ಒಳ್ಳೇದು. ಹುಣ್ಮೆಗಾಗ್ಲಿಲ್ಲ ಅಂದ್ರೆ ಅಮಾವಾಸ್ಯೆಗೆ ನೀಟಾಗಿ ಅಮಾವಾಸ್ಯೆ ಹಿಂದಿನ ದಿವಸ ಮುಖ್ಯ ದ್ವಾರ ಬಾಗಿಲನ್ನ ಒರೆಸಿ ಮತ್ತೆ ಅದು ನೀಟಾಗಿ ಒಂದ್ ಕಡೆ ಓಮು ಒಂದ್ ಕಡೆ ಶ್ರೀ ಅಂತ ಬರೀರಿ. ಅದು ಮತ್ತೆ ಸ್ವಸ್ತಿಕ್ ಬರಿಬೇಕು, ಸ್ವಸ್ತಿಕ್ ಬರೀರಿ, ಮತ್ತೆ ಓಂ ಶ್ರೀ ಬರೀರಿ. ಅಷ್ಟು ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಮತ್ತೆ ಪಲಾವ್ ಎಲೆ ತಗೊಂಡು, ನಾನು ನಿಮಗೆ ಅಮಾವಾಸ್ಯೆಗೆ ವಿಡಿಯೋ ಮಾಡುವಾಗ ಹೇಳ್ತೀನಿ, ಪಲಾವ್ ಎಲೆ ಇರುತ್ತಲ್ವ, ಇಷ್ಟಾಗಲ ಪಲಾವ್ ಎಲೆ ತಗೊಂಡು ಅದರಲ್ಲಿ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಅಂತೇಳಿ ಬರಿಬೇಕು. ಓಂ ಶ್ರೀ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಅಂತ ಬರಿಬೇಕು. ಅದು ನಾವು ಪ್ರತಿದಿನ ಪೂಜೆ ಮಾಡುವಾಗ ಆ ಸ್ತೋತ್ರನ ಹೇಳ್ಕೊಬೇಕು. ತುಂಬಾ ಒಂದು ಲಕ್ಷ್ಮಿ ಒಂದು ಕಟಾಕ್ಷ ಅನ್ನೋದು ನಮ್ಮ ಕೆಲಸದ ಮೇಲೆ ನಮ್ಮ ಮೇಲೆ ಇರುತ್ತೆ. ಲಕ್ಷ್ಮಿ ಅಂದರೆ ಯಾರು? ನಮ್ಮ ಮನೇಲಿ ಒಂದು ಪ್ರೀತಿ, ಸಂತೋಷ, ನೆಮ್ಮದಿ ಇರೋ ಅಷ್ಟುದ್ರಲ್ಲಿ ನೆಮ್ಮದಿಯಾಗಿದ್ದೀವಿ ಅಂದರೆ ಅದೇ ಲಕ್ಷ್ಮಿ. ಲಕ್ಷ್ಮಿ ಅಂದರೆ ಬರೀ ದುಡ್ಡಲ್ವಾ? ದುಡ್ಡು ದುಡ್ಡು ಕೋಟಿಗಟ್ಟಲೆ ಇದ್ದು ನಮ್ಗೆ ಆರೋಗ್ಯ ಇಲ್ಲ, ನೆಮ್ಮದಿ ಇಲ್ಲ, ಮನೇಲಿ ಪ್ರೀತಿ ವಿಶ್ವಾಸ ಇಲ್ಲ ಅಂತಂದರೆ ಆ ದುಡ್ಡು ಇಟ್ಕೊಂಡು ಏನು ಮಾಡೋಕ್ಕಾಗತ್ತೆ ಅಲ್ವಾ? ದುಡ್ಡು ಒಂದನ್ನೇಗೋಸ್ಕರ ಲಕ್ಷ್ಮಿ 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 ಅನ್ನೋದಲ್ಲ. ನಮ್ಮ ಮನೇಲಿ ನಾವು ಪ್ರೀತಿ, ನಾವು ಇರೋದ್ರಲ್ಲೇ ಸಂತೋಷವಾಗಿ ಗಂಡ ಹೆಂಡತಿ ಮಕ್ಕಳು ನಗ್ನಗ್ತಾ ಇದ್ದೀವಿ, ಇರೋದ್ರಲ್ಲೇ ನಾವು ಖುಷಿಯಲ್ಲಿದ್ದೀವಿ, ಅಥವಾ ಆರೋಗ್ಯದಿಂದ ಇದ್ದೀವಿ, ಅಥವಾ ಒಬ್ರಿಗೊಬ್ರು ಒಂದು ಹೊಂದ್ಕೊಂಡಿದ್ದೀವಿ, ಅರ್ಥ ಮಾಡ್ಕೊಂಡಿದ್ದೀವಿ ಅಂದಾಗ ಅದೇ ಲಕ್ಷ್ಮಿ. ಅದು ಬಿಟ್ಟು ದುಡ್ಡು ಒಂದೇ ಲಕ್ಷ್ಮಿ ಅಲ್ಲ. ನಮ್ಮ ಮನೆಗೆ ದುಡ್ಡಿಲ್ಲ, ಲಕ್ಷ್ಮಿ ಇಲ್ಲ, ಅಯ್ಯೋ ದುಡ್ಡಿಲ್ಲ ದುಡ್ಡಿಲ್ಲ ಅನ್ನೋದೇ ಒಂದು. ಪೂಜೆ ಮಾಡ್ತೀನ <clears throat> ನಾನು ಇವತ್ತು ಈ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಿದೆ, ಅಯ್ಯೋ ನನಗೆ ದುಡ್ಡೆಲ್ಲ ಖರ್ಚಾಯಿತು ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ, ದುಡ್ಡೇ ಬರಲಿಲ್ಲ ಅಂತ ಹೇಳೋದಲ್ಲ. ನೀವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರಾ ಅಂದರೆ ನಿಮ್ಮ ಮನೇಲಿ ಎಷ್ಟಿದೆಯೋ ಅಷ್ಟರಲ್ಲೇ ಪ್ರೀತಿ ಒಂದು ನಿಮಗೆ ಆ ದೇವಿನ ಒಂದು ಒಲಿಸ್ಕೊಳ್ಳಿ. ಅಂದರೆ ಖರ್ಚು ಮಾಡೋದ್ರಿಂದನೇ ಆ ತಾಯಿ ಒಲಿತಾಳೆ ಅಂತಲ್ಲ, ನಮ್ಮ ಭಕ್ತಿ ಅಷ್ಟು ಇರಬೇಕು. ಭಕ್ತಿಯಿಂದ ಪೂಜೆ ಮಾಡಿ, ನೀವು ಏನು ಕೊಟ್ರು ಆ ತಾಯಿ ಸ್ವೀಕರಿಸ್ತಾಳೆ. ಅರ್ಧ ಲೋಟ ಹಸಿ ಹಾಲು ಇಡಿ ಸಾಕು, ಅದ್ರೂ ಸಹಿತ ಸ್ವೀಕರಿಸ್ತಾಳೆ. ಆಡಂಬರದ ಪೂಜೆ ಅಂತಲ್ಲ. ಫ್ರೆಂಡ್ಸ್, ನಾನು ಅಮಾವಾಸ್ಯೆ ದಿನ ನೀವು ಯಾವ ರೀತಿ ಒಂದು ದೃಷ್ಟಿಗೆ ಇಷ್ಟೆಲ್ಲ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಹಾಗೆಯೇ ನಂಗೊಬ್ಬರು ಕಮೆಂಟ್ ಹಾಕಿದ್ರು, ಮೊನ್ನೆ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕೇಸರಿಯನ್ನು ದೇವಸ್ಥಾನಕ್ಕೆ ಕೊಟ್ಟರೆ ಅಥವಾ ಅದನ್ನು ನಾವು ಪ್ರಸಾದವಾಗಿ ತಂದು ಹಚ್ಕೊಂಡ್ರೆ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ನಮ್ಮ ಕೆಲಸದಲ್ಲಾಗಿರ್ಬೋದು ಪ್ರಗತಿ ಆಗುತ್ತೆ ಅಂತ ನಂಗೊಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು. ಅವರು ಯೂಟ್ಯೂಬಲ್ಲಿದ್ದಾರೆ, ಪುಟ್ಟ ಹಳ್ಳಿ ಜೀವನ ಅಂತ ಅಕ್ಕ. ಅವರು ಸಿಸ್ಟರ್ ಇದು ಗಿರಣಿ ಅಂಗಡಿಗಳಲ್ಲಿ ಸಿಗತ್ತೆ, ಈಗ ದೇವರು ವಸ್ತುಗಳೆಲ್ಲ ಸಿಗತ್ತಲ್ಲ, ಈಗ ದೇವಸ್ಥಾನಕ್ಕೆ ಬೇಕಾಗಿರೋ ವಸ್ತುಗಳೆಲ್ಲ ಸಿಗುತ್ತಲ್ವ, ಅಂತ ಅಂಗಡಿಯಲ್ಲಿ ಸಿಗತ್ತೆ ನಿಮಗೆ. ಅಂದರೆ ಹುಬ್ಳಿ, ವಿಜಯಪುರ ಈ ರೀತಿ ಹತ್ರ ಇರ್ಬೋದು, ಆ ಊರುಗಳಲ್ಲಿ ಸಿಗ್ಬೋದು. ಈಗ ನಾವು ತರಬೇಕು ಅಂದರೆ ಸಾಗರದಲ್ಲಿ ಸಿಗತ್ತೆ. ನಾನು ಸಹಿತ ಕೇಸರಿ ಅಲಂಕಾರ ಮಾಡಿಸೋದಕ್ಕೆ ಕೊಡ್ತೀನಿ ಅಂತ ಹೇಳಿದ್ದೀನಿ, ಅದು ಸಾಗರದಲ್ಲಿ ಸಿಗತ್ತೆ ಅಂತ ಭಟ್ರು ಹೇಳಿದ್ದಾರೆ. ನೀವು ನೋಡಿ, ಇಲ್ಲಾಂದರೆ ಆನ್ಲೈನಲ್ಲಿ ಸಿಗತ್ತಂತ ಸರ್ಚ್ ಮಾಡಿ ಕೇಸರಿ ಇದು. ಇದನ್ನ ತಂದು ಕೊಡೋದ್ರಿ ಮಕ್ಳ ಕೈಲೇ ಮುಡ್ಸಿ ಕೊಡಿ, ಅಥವಾ ಫಸ್ಟ್ ಕೇಳ್ಕೊಂಡು ಆಮೇಲೆ ಕೊಡಿ. ನಂಗೆ ಕೇಳಿದರು, ಅದಕ್ಕೋಸ್ಕರ ಹೇಳಿದೆ. ಅಂದರೆ ದೊಡ್ಡ ದೊಡ್ಡ ಊರಲ್ಲಿ ಸಿಗತ್ತೆ, ಹತ್ರ ಸಣ್ಣ ಸಣ್ಣ ಹಳ್ಳಿಯಲ್ಲಿ ಸಿಗಲ್ಲ ಅಂತ ಅನ್ಕೊತೀನಿ. ನಾನು ಭಟ್ರ ಹತ್ರ ಕೇಳಿದಾಗ ಅವ್ರು ಸಾಗರದಲ್ಲಿ ಸಿಗತ್ತೆ ಅಂದರು, ಶಿವಮೊಗ್ಗದಲ್ಲೂ ಸಿಗ್ಬೋದು. ಅವರು ಈ ಥರ ಕಮೆಂಟ್ ಮಾಡಿದರು, ಅದಕ್ಕೆ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಒಂದು ಯೂಸ್ಫುಲ್ ಆಗಿದೆ ಅಥವಾ ನಿಮಗೆ ಒಂದು ಚೆನ್ನಾಗಿ ಅನ್ನಿಸ್ತು ಪೂಜೆ ಮಾಡೋದಕ್ಕೆ ಅಂತ ಅನಿಸಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಬಾಯ್.